ಸ್ಕೂಟರ್'ಗೆ ದಿಢೀರ್ ಬೆಂಕಿ, ತಪ್ಪಿದ ಅನಾಹುತ. ರಿಪೇರಿಗೆ ಬಿಟ್ಟ ಸ್ಕೂಟರ್ಗೆ ಏಕಾಏಕಿ ಬೆಂಕಿ ಹತ್ತಿದ್ದು, ಅದೃಷ್ಟವಶಾತ್ ಸ್ಕೂಟರ್ ರಿಪೇರಿಯಲ್ಲಿ ನಿರತನಾಗಿದ್ದ ಮೇಸ್ತ್ರಿಯೊಬ್ಬ ಪ್ರಾಣಾಪಾಯದಿಂದ ಪಾರಾದ ಘಟನೆ ಕುಷ್ಟಗಿ ನಗರದಲ್ಲಿ ಗುರುವಾರ ಸಂಜೆ ನಡೆದಿದೆ. ಕೊಪ್ಪಳ ರಸ್ತೆ ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತದ ಬಳಿಯ ಹೋಂಡಾ ಶೋರೂಮಲ್ಲಿ ಈ ಅವಘಡ ಸಂಭವಿಸಿದೆ. ರಿಪೇರಿಗೆ ತಂದ ಹೀರೋ ಹೋಂಡಾ ಆಕ್ಟಿವಾ ವಾಹನವನ್ನು ಚಾಲು ಮಾಡಲಾಗಿತ್ತು. ಚಾಲುಗೊಂಡ ಸ್ಕೂಟರ್ ಪ್ಲಗ್ ಸ್ಪಾರ್ಕ್ ಪರಿಶೀಲಿಸುವ ವೇಳೆ ಉಂಟಾದ ಕಿಡಿ ದಿಢೀರನೆ ಸ್ಕೂಟರ್ಗೆ ಬೆಂಕಿ ಆವರಿಸಿದೆ. ತಕ್ಷಣ ಎಚ್ಚೆತ್ತ ಮೇಸ್ತ್ರಿ ಬೆಂಕಿಯಿಂದ ಪಾರಾಗಿದ್ದಾನೆ. ಬಳಿಕ ನೀರಿನಿಂದ ಬೆಂಕಿ ನಂದಿಸಿದ್ದಾನೆ. ವಾಹನಗಳ ರಿಪೇರಿ ಮಾಡುವ ಸ್ಥಳದಲ್ಲಿ ನೆಲದಲ್ಲಿ ಪೆಟ್ರೋಲ್, ಆಯಿಲ್ ಹರಡಿಕೊಂಡಿರುತ್ತದೆ. ಕೂಡಲೇ ಬೆಂಕಿ ನಂದಿಸಲು ಮುಂದಾಗಿದ್ದರಿಂದ ಮುಂದೆ ಸಂಭವಿಸಬೇಕಾದ ಭಾರೀ ಅನಾಹುತ ತಪ್ಪಿದಂತಾಗಿದೆ ಎಂದು ಮೊಬೈಲ್ನಲ್ಲಿ ದೃಶ್ಯ ಸೆರೆ ಹಿಡಿದ ಸಾರ್ವಜನಿಕರು ಮಾಹಿತಿ ನೀಡಿದರು.